ಗದಗ ನಗರದಲ್ಲಿ ವಿಶ್ವೇಶ್ವರ ಪುಣ್ಯಾಶ್ರಮದ ಅಂಧ, ಅನಾಥ ಮತ್ತು ಇತರ ಮಕ್ಕಳಿಗೆ ಶಿವು ಲಕ್ಕಿ ಮೆನ್ಸ್ ಪಾರ್ಲರ್ ಮುಂಡರಗಿ ಇವರ ಹದಿನೈದನೇ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಕ್ಷೌರ ಸೇವೆ ಏರ್ಪಡಿಸಲಾಗಿತ್ತು. ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸೇವಾರ್ಥಿಗಳಿಂದ ಸುಮಾರು ನಾನೂರಕ್ಕೂ ಹೆಚ್ಚು ಮಕ್ಕಳಿಗೆ ಕ್ಷೌರ ಸೇವೆ ಜರುಗಿತು. ಈ ಸಂದರ್ಭದಲ್ಲಿ ದೇವು ಹಡಪದ್ ಎಂಬುವವರು ಮಾತನಾಡಿ, ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಮಗಾಗಿ ನಾವು ದುಡಿದರೆ, ವರ್ಷದಲ್ಲಿ ಒಂದು ದಿನ ಇಂತಹ ಮಕ್ಕಳ ಪುಣ್ಯಾಶ್ರಮದ ಸೇವೆ ಮಾಡಿದರೆ ನಮಗೆ ಸಾರ್ಥಕ ಭಾವ ಮೂಡುವುದರೊಂದಿಗೆ ಹೆಚ್ಚು ಆನಂದ ಉಂಟಾಗುತ್ತದೆ ಎಂದು ತಿಳಿಸಿದರು.
ಇವತ್ತೇನು ನಾಲ್ಕುನೂರಕ್ಕಿಂತ ಹೆಚ್ಚು ಮಕ್ಕಳಿಗೆ ಉಚಿತ ಕ್ಷೌರವನ್ನ ನಾವು ಆಯೋಜಿಸಿದ್ವಿ. ಕಲ್ಪವೃಕ್ಷ ವಿದ್ಯೆ ಸೇವಾ ಸಂಸ್ಥೆಗಳ ಜೊತೆಗೆ ಎಲ್ಲಾ ಸಂಘ ಸಂಸ್ಥೆಗಳನ್ನ ಕರೆದುಕೊಂಡು ಬಂದು ಇಲ್ಲಿ ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ ಉಚಿತ ಸೇವೆಯನ್ನ ಮಾಡ್ತಿದ್ವಿ. ಉದ್ದೇಶ ಇಷ್ಟೇ, ಯಾಕೆ ಉಚಿತ ಸೇವೆಯನ್ನ ಮಾಡ್ಬೇಕಂತ ಹೇಳಿದ್ರೆ, ವರ್ಷವಿಡೀ ನಮ್ಮ ಮನೆಯಲ್ಲೇ ನಾವು ನಮ್ಮ ಮನೆತನಕ್ಕಾಗಿ ದುಡಿತೀವಿ. ಒಂದು ವರ್ಷದಲ್ಲಿ ಒಂದು ದಿನ ಆದ್ರೂ ಕೂಡ ನಮ್ಮ ಸಮಾಜಕ್ಕಾಗಿ, ನಮ್ಮ ಅಂಧ ಅನಾಥ ಮಕ್ಕಳಿಗಾಗಿ ನಾವು ಸೇವೆ ಸಲ್ಲಿಸಿದ್ರೆ ಒಳ್ಳೇದು ಅನ್ನುವಂಥ ದಿಶೆಯಲ್ಲಿ.
ಈ ಸಂದರ್ಭದಲ್ಲಿ ಶಿವು ವಾಲಿಕಾರ್ ಹಾಗೂ ವಿವಿಧ ಗ್ರಾಮದಿಂದ ಬಂದಂತಹ ಸೇವಾರ್ಥಿಗಳು ಹಾಗೆ ಮಕ್ಕಳ ಆಶ್ರಮದ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. Nine live news, Gadag.